ಟ್ರೈಲರ್ ಆಗಿರ್ಬೋದು, ಹಾಡಾಗಿರ್ಬೋದು, ಎಲ್ಲವನ್ನು ಕೂಡ ಜನ ತುಂಬ ಚೆನ್ನಾಗಿ ಸ್ವೀಕಾರ ಮಾಡಿದ್ದಾರೆ. ಆ್ಯಂಡ್ ಒಳ್ಳೊಳ್ಳೆ ಕಮೆಂಟ್ಗಳಿದ್ದಾವೆ. ಕಮೆಂಟ್ಗಳನ್ನ ಓದ್ತಾ ಇದ್ದೆ ನಾನು. ಒಳ್ಳೆ ಪಾಸಿಟಿವ್ ಕಮೆಂಟ್ಗಳಿದ್ದಾವೆ. ನೀವು ಅದನ್ನೆಲ್ಲ ಅಬ್ಸರ್ವ್ ಮಾಡಿದ್ದೀರಾ? ಜನ ಸ್ವೀಕರಿಸಿದ್ದಾರೆ ಅಂತ ಅನಿಸ್ತಾ ಇದೆಯಲ್ಲ, ಆ ಖುಷಿನ ಯಾವ ರೀತಿ ಸಂಭ್ರಮಿಸ್ತೀರಾ ಅಂತ ಹೇಳಿ.
ಅಂದರೆ ಯೂಶಲಿ ಕಮೆಂಟ್ಸ್ ನಾನು ಓದೋಕ್ಕೆ ಹೋಗಲ್ಲ. ಆ, ನನ್ನ ಪ್ರೊಡ್ಯೂಸರ್ಸು ಅವ್ರು ಓದ್ಬಿಟ್ಟು ಹೇಳ್ತಾ ಇರ್ತಾರೆ. ನಾನು ಕಮೆಂಟ್ಸ್ ಸೆಕ್ಷನ್ಗೆ ಹೋಗೋದೇ ಇಲ್ಲ. ನಾನು ಏನು ಜಸ್ಟ್ ಪೋಸ್ಟ್ ಲೀವ್ it ಅಷ್ಟೇ. ನನ್ನ ಕಮೆಂಟ್ ಸೆಕ್ಷನ್ಗೆ ಹೋಗೋದಿಲ್ಲ. ಸೊ ಅವ್ರು ಅದನ್ನು ಓದ್ಬಿಟ್ಟು ಹೇಳ್ತಿರ್ತಾರೆ, ತುಂಬ ಪಾಸಿಟಿವ್ ಇದೆ, point point zero pers one percent negative ಇಲ್ಲ ಈ ಸಿನಿಮಾ ಬಗ್ಗೆ ಆಚೆ. ಎಸ್ಪೆಷಲಿ ಸಾಂಗ್ಸ್ ಬಂದಾಗ it was like this, but trailer ಬಂದಮೇಲಂತೂ expectation towards the film increased. ಅಂದರೆ ಏನು ಏನು ಮಜವಾಗಿದೆಯಲ್ಲ, Anish has tried something different ಅನ್ನೋದು ಆಡಿಯನ್ಸ್ ಕಡೆಯಿಂದನೂ ಬರ್ತಿದ್ದಾಗ ಅದು ಖುಷಿ ಆಗುತ್ತೆ. ಅಂದರೆ ಎಲ್ಲೇ ಹೋದ್ರೂ ಎಲ್ಲೋ ಒಂದು ಟೀ ಕುಡಿಯೋಕೆ ಹೋಗ್ತೀವಿ, ಇನ್ನೊಂದು ಮತ್ತೊಂದು ಎಲ್ಲವನ್ನೂ ಸಿನಿಮಾ ಬಗ್ಗೆ ಮಾತಾಡ್ತಿದ್ದಾರೆ. ಆ, ಈ ಪ್ರಚಾರ ಎಲ್ಲವೂ ಅದಕ್ಕೆ. ಈ ಪ ಇಷ್ಟು ಪ್ರಚಾರ ಮಾಡ್ತೀವಿ ಅಂದರೆ ನೇಮ್ ಡೇ ಒನ್ನೇ ನಮಗೆಲ್ಲ ಬಂದು ತುಂಬಿಡ್ತಾರಂತಲ್ಲ. ಡೇ ಒನ್ ಗೆಲ್ತೀವಲ್ವ, ಯಾವ ಸಿನಿಮಾ ಗೆದ್ದಿದೆ ಅಂದಾಗ, ಓ ಆರಾಮ್ ಅರವಿಂದ್ ಹೇ ಗೊತ್ತಿತ್ತಲ್ಲ, ಇಲ್ಲಿ ಬಂದಿದ್ರು, ಇಲ್ಲ ಇಲ್ಲಿ ಸಿಕ್ಕಿದ್ರು, ಈ ಇಂಟರ್ವ್ಯೂ ನೋಡಿದ್ದೆ, ಇದಕ್ಕೆಲ್ಲ ಪ್ಲಸ್ ಆಗ್ತಾ ಹೋಗುತ್ತೆ Aaram Aravind Swamy for the day two day ತ್ರೀಗೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.